ಎಂದರೆ ನೀರು ಸಿಗಬೇಡ ದೇವರೇ. Gilli Bigg Boss ವಿನ್ ಆಗ್ತಾನ, ಗಿಲ್ಲಿಗೆ ಒಳ್ಕಲ್ ಭವಿಷ್ಯದಲ್ಲಿ ನೀರ್ ಸಿಗ್ತಾ ಇಲ್ವಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಪಕ್ಕಾ ರಿವೀಲ್ ಮಾಡ್ತೀನಿ ಬಾಸ್, ಕೊನೆವರೆಗೂ ನೋಡಿ. ಜಾಗದ ಮಹಿಮೆ ತಿಳಿದು ಇಲ್ಲಿನ ಶಕ್ತಿ ಏನೆಂದು ನಿಮಗೆ ಗೊತ್ತಾಗಿರ್ಬೇಕಲ್ವಾ? ಆ Shivagange ಬೆಟ್ಟದ ತುಟ್ಟ ತುದಿಗೆ ತಲುಪಲು ಹೆಜ್ಜೆ ಹಾಕಿದೆವು. ಬನ್ನಿ ಬನ್ನಿ ಜನರಂದ್ರೆ ಕೋತಿಲ್ ಬಂದ್ಬಲ್ಲ ಬ್ರೋ. ನಮಗೆ ಮೊದಲು ಸಿಕ್ಕಿದ್ದು ನಂದಿ ವಿಗ್ರಹ ನೋಡಿ ಬಾಸ್. ಆದರೂ ಈ ದಕ್ಷಿಣ ಕಾಶಿ ಬೆಟ್ಟದ ಮೇಲಿನ ಆ ದಿವ್ಯ ನಿಶಬ್ದದಲ್ಲಿ ನಮಸ್ಕಾರ ಬಾಸ್, ನನ್ನ ಫಸ್ಟ್ ವಿಡಿಯೋಗೆ ನೀವು ತೋರಿಸಿದ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟ್ ನೋಡಿ ನನಗೆ ತುಂಬಾ ತುಂಬಾನೇ ಖುಷಿ ಆಯಿತು. ಗಿಲ್ಲಿ ಮೇಲೆ ಇಟ್ಟಿರುವ ನಿಮ್ಮ ಅಭಿಮಾನ, ಕನ್ನಡಿಗರು ಬೆಳಿಬೇಕು ಅನ್ನೋ ನಿಮ್ಮ ಮನಸ್ಸುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಬಾಸ್. ಇನ್ನು ನಿಮ್ಮನ್ನ ಕಾಯಿಸೋದಿಲ್ಲ ಬಾಸ್. ಗಿಲ್ಲಿ ಬಗ್ಗೆ ಒಳ್ಕಲ್ ತೀರ್ಥದಲ್ಲಿ ಕೇಳಿದ ಪ್ರಶ್ನೆ, ಬಿಗ್ ಬಾಸ್ ವಿನ್ ಆಗ್ತಾನಾ ಇಲ್ವಾ ಅನ್ನೋ ನಿಗೂಢನ Shivagange ರಹಸ್ಯದಲ್ಲಿ ಬಚ್ಚಿಡದೆ ಮುಚ್ಚಿಟ್ಟ ಸತ್ಯನ ಇವತ್ತಿನ ವಿಡಿಯೋದಲ್ಲಿ ನಿಮ್ಮಗಳಿಗೆ ಒಳ್ಕಲ್ ಹೇಳಿದ ಭವಿಷ್ಯ ಏನು, ನೀರ್ ಸಿಗ್ತಾ ಇಲ್ವಾ ಅನ್ನೋದನ್ನ ರಿವೀಲ್ ಮಾಡಿ ತೋರಿಸ್ಬಿಡ್ತೀನಿ ಇವತ್ತು. ಸೊ ಎಲ್ಲರಿಗೂ UR Vaibhav Vedanth ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಾತನಾಡ್ತಿರೋನು ವೈಭವ್ ವೇದಾಂತ್, ಜೊತೆಗಿರೋನು ಕಾರ್ತಿಕ. ಅಂಡ್ ಮೊದಲಿಗೆ ಎಲ್ಲರಿಗೂ ಸಾರಿ ಬಾಸ್, ತುಂಬಾ ಕಾಯಿಸಿದ್ದಕ್ಕೆ, ತುಂಬಾ ಟೆನ್ಷನ್ ಕೊಟ್ಟಿದ್ದಕ್ಕೆ. ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಪ್ರೋಮೋ ವಿಡಿಯೋ ನೋಡ್ಕೊಂಡು ಯೂಟ್ಯೂಬ್ಗೆ ಬಂದು ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಬಾಸ್. ಇನ್ನು ಕೆಲವರು ವಿಡಿಯೋ ನೋಡಿ ಒಂಚೂರು ಡಿಸಪಾಯಿಂಟ್ ಆಗಿದ್ದೀರಾ ಅನ್ಸುತ್ತೆ ಒಳ್ಕಲ್ ಭವಿಷ್ಯ ರಿವೀಲ್ ಮಾಡದೇ ಇರೋದಕ್ಕೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಆ ರೀತಿ ಮಾಡಲ್ಲ ಬಾಸ್, ಪಕ್ಕಾ ರಿವೀಲ್ ಮಾಡ್ತೀನಿ. ನನಗೆ ಗೊತ್ತಾಗ್ಬಿಡ್ತು ನಿಮ್ಮ ಇನ್ನರ್ ಫೀಲಿಂಗು, ರಿವೀಲ್ ಮಾಡಿಲ್ಲ ಅಂತಂದ್ರೆ ನಿನ್ ಚಾನಲ್ ಯಾವ ನೋಡ್ತಾನೆ ಹೋಗಲಿ ಅಂತೀರಲ್ವಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಅದಕ್ಕೆ ನಾನು ಅವಕಾಶನೇ ಕೊಡಲ್ಲ ಬಾಸ್. ಇನ್ನು ಯಾರಿಗೆಲ್ಲ ಡಿಸಪಾಯಿಂಟ್ ಮಾಡಿದೀನಿ ಅವ್ರಿಗೆಲ್ಲ ಸಾರಿ, ಮತ್ತೆ ಈ ರೀತಿ ಯಾರಿಗೂ ಡಿಸಪಾಯಿಂಟ್ ಮಾಡೋದಿಲ್ಲ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಇರ್ಲಿ, ನಂದು ಕೂಡ ಮಿಸ್ಟೇಕ್ ಇತ್ತು, ಎಲ್ಲ ಬೈಗಳನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೇನೆ. ಏಕೆಂದ್ರೆ ಬೈಯೋರು ನೀವೇ, ಬೆಳೆಸೋರು ನೀವೇ. ಬೈದಿದ್ನ ಪಾಠವಾಗಿ ತಗೊಂಡು, ಹೊಗಳಿದ್ನ ಗೆಲುವಾಗಿ ತಗೊಂಡು, ನಿಮ್ಮಗಳ ಪ್ರೀತಿಯ ಆಶೀರ್ವಾದವೇ ಬೆನ್ನೆಲುಬೆಂದ್ಕೊಂಡು, ನಿಮ್ಮ ಪ್ರೋತ್ಸಾಹವೇ ನನ್ನ ಶಕ್ತಿ ಎಂದು ತಿಳ್ಕೊಂಡು, ಕೆಟ್ಟದನ್ನ ಇಲ್ಲೇ ಬಿಟ್ಟು ಒಳ್ಳೆದನ್ನ ತಲೆಗೆ ತುಂಬಿಕೊಂಡು, ಧೈರ್ಯವನ್ನ ಹೆದೆಗಾಕೊಂಡು, ಬಂದದ್ದು ಬರಲಿ ಹೋಗಿದ್ದು ಹೋಗ್ಲಿ, ಅದೆಷ್ಟೇ ಕಷ್ಟ ಬಂದ್ರು ನಿಮ್ಮಗಳಿಗೆ ಎಂಟರ್ಟೈನ್ಮೆಂಟ್ ಕೊಡದೆ ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ಇಡುವ ಮಾತೇ ಇಲ್ಲ ಬಾಸ್. ನಿಮ್ಮಗಳ ಪ್ರೀತಿನ ಗೆದ್ದೆ ಗೆಲ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇನ್ನು ಇದೇ ಖುಷಿಯಲ್ಲಿ ಗಿಲ್ಲಿ ವಿನ್ನಿಂಗ್ ಭವಿಷ್ಯ ತಿಳಿಯೋ ಮುಂಚೆ ಕನ್ನಡಿಗರು ಕನ್ನಡಿಗರನ್ನೇ ಬೆಳೆಸಬೇಕು, ಬಡವರ ಮಕ್ಕಳು ಬಡವರಾಗೆ ಇರಬಾರ್ದು ಅನ್ನೋ ಮಾತೇ ನಿಜ ಆಗಿದ್ರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬಾಸ್. ಇನ್ನು ಸಬ್ಸ್ಕ್ರೈಬ್ ಮಾಡಿದ್ದ ಪ್ರತಿಯೊಬ್ಬರಿಗೂ ಮೋಸ ಮಾಡದೆ, ಮಾಹಿತಿ ಜೊತೆ ಮನರಂಜನೆ ಕೊಡದೆ ನಾನು ಯಾವತ್ತೂ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ ಬಾಸ್. ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ, ಇದೆ ನನ್ನ ಶಪಥ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಒಟ್ನಲ್ಲಿ ಪ್ರದೀಪ್ ಈಶ್ವರ್ ತರ ಏನೋ ಒಂದು ಮಾಡಿ ಬಾಸ್.
ಅಷ್ಟೇ.
ಇನ್ನು ಮ್ಯಾಟ್ರ್ ಜೊತೆಗೆ ಮೀಟರ್ಗೆ ಬಂದ್ಬಿಡೋಣ ಬಾಸ್. ನಮ್ Gilli Hawa ಐವತ್ತು ದಾಟಿ ಎಂಬತ್ತು ದಾಟಿ ನೂರಲ್ಲಿ ಓಡ್ತಾ ಇದೆ. ಎಲ್ಲೆಲ್ಲೂ ಗಿಲ್ಲಿದೆ ಮಾತು ಹೇಗೆ ಗೊತ್ತಾ? ಇನ್ನು ಬಿಗ್ ಬಾಸ್ ಫೈನಲ್ಗೆ ಬರ್ತಿದ್ದಂಗೆ ಗಿಲ್ಲಿ ಅಭಿಮಾನಿಗಳು ಗಿಲ್ಲಿ ವಿನ್ ಆಗ್ಬೇಕೆಂದು ಹಲವಾರು ಕಡೆ ಪೂಜೆ ಪುನಸ್ಕಾರಗಳು ಮಾಡ್ತಿದ್ದಾರೆ. ಅದರಲ್ಲೂ ನಮ್ ಗಿಲ್ಲಿ ವಿನ್ ಆಗ್ತಾನ ಇಲ್ಲ ಎಂಬುದಾಗಿ ಕೆಲವರು ದೇವರ ಬಳಿ ಹೋಗಿ ಹೂವಿನ ಶಾಸ್ತ್ರವೂ ಕೇಳ್ತಿದ್ದಾರೆ.
ಗಿಲ್ಲಿ ನಟನೆ ಗೆಲ್ತಾನೆ ಅನ್ನೋ ಆಗಿದ್ರೆ ಬಲ್ಗಡೆ ಪ್ರಸಾದ ಕೊಡಿ ಅಂತ ಭಕ್ತರ ಬೇಡಿಕೆ. ಗಿಲ್ಲಿ ನಟನೆ ಗೆಲ್ತಾನೆ, ರೈತರ ಮಗ ಗೆಲ್ಬೇಕು ಅನ್ನೋ ರೀತಿಯಲ್ಲಿ ಕೇಳ್ಕೊತಿದ್ದಾರೆ. ಅವನೇ ಗೆಲ್ತಾನೆ ಅನ್ನೋ ಹಾಗಿದ್ರೆ ಬಲಗಡೆಗೆ ಪ್ರಸಾದ ಕೊಡಪ್ಪ.
ಮತ್ತೆ ಪುಟಾಣಿ ಮಕ್ಕಳು ಸ್ವಾಮಿ ಶನೇಶ್ವರ ಸ್ವಾಮಿ ಟೆಂಪಲ್ ಅಲ್ಲೂ ಗಿಲ್ಲಿ ಬಗ್ಗೆ ಕೇಳಿದ್ದಾರೆ.
ಮಕ್ಕಳು ಅದನ್ನ ಅವನ ಗಿಲ್ಲಿ ನಟ ಅಂತೇಳಿ ಎಲ್ರು ಆಸೆ ಇಟ್ಕೊಂಡಿದ್ದಾರೆ, ಅದನ್ನ ನಡ್ಸ್ಕೊಡಪ್ಪ.
ಇನ್ನು ಈ ಎಲ್ಲ ದೇವರುಗಳು ಅನುಗ್ರಹ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ವಿನ್ ಆಗ್ತಾನೆ ಅಂತ ಪ್ರಸಾದ ಕೊಟ್ಟಿದ್ದಾರೆ. ಇನ್ನು ಈ ಎಲ್ಲವನ್ನು ನೋಡಿದಾಗ ದೇವರ ನಂಬಿಕೆಗಿಂತ ಇಲ್ಲಿ ಅಭಿಮಾನಿಗಳ ನಂಬಿಕೆನೇ ದೊಡ್ಡದಾಗಿ ಕಾಣಿಸ್ತಿದೆ. ಗಿಲ್ಲಿಯನ್ನ ಗೆಲ್ಲಿಸೋದು ನಮ್ಮ ಕರ್ತವ್ಯ ಅಂತ ತಿಳಿದಿದ್ದಾರೆ. ಇನ್ನು ಗಿಲ್ಲಿ ಗೆಲ್ಬೇಕು ಅಂತ ತಮ್ಮ ಇಷ್ಟಾರ್ಥ ದೇವರುಗಳಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಗಿಲ್ಲಿ ಅಭಿಮಾನವು ಅಷ್ಟರ ಮಟ್ಟಿಗೆ ದೊಡ್ಡದಾಗಿದೆ ಅಂತ ಗೊತ್ತಾಗ್ತಿದೆ. ನೋಡಿದ್ರಲ್ಲ ಬಸ್, ಎಲ್ಲೇ ನೋಡಿದ್ರು ಎಲ್ಲೇ ಕೇಳಿದ್ರು ಗಿಲ್ಲಿ ಅಭಿಮಾನಿಗಳ ಪ್ರೀತಿ ನೋಡಿ ಹೇಗಿದೆ ಅಂತ. ಇನ್ನು ನೀವೆಲ್ಲರೂ ಕಾಯ್ತಿರುವ ಹಾಗೆ ಗಿಲ್ಲಿ ವಿನ್ನಿಂಗ್ ಒಳಕಲ್ ಭವಿಷ್ಯ ಹೇಗಿದೆ ತಿಳಿಯೋಣ ಬನ್ನಿ ಈಗ. ಇನ್ನು ಒಳಕಲ್ ಭವಿಷ್ಯ ಮಹತ್ವ Shivagange ರಹಸ್ಯವಾಗಿರೋ ಈ ಗುಟ್ಟಿನ ಪವಾಡ ಶಕ್ತಿ ಏನು ಅಂತಂದ್ರೆ, ಸಾಮಾನ್ಯವಾಗಿ Shivagange ಬೆಟ್ಟದ ಮಧ್ಯಭಾಗದಲ್ಲಿರುವ ಅದ್ಭುತ ಶಕ್ತಿ ತೀರ್ಥವಾಗಿರುವ ಈ ಒಳಕಲ್ ತೀರ್ಥ ನೋಡಿದ್ರೆ ಇಲ್ಲಿ ನೀರು ಎಲ್ಲಿಂದ ಬರುತ್ತದೆ ಎಂಬ ಪ್ರಶ್ನೆ ಯಾರ ಮನಸ್ಸಿನಾದರೂ ಬಂದೇ ಬರ್ತದೆ. ಆದರೆ ಈ ಒಳಕಲ್ ತೀರ್ಥಕ್ಕೆ ತನ್ನದೇ ಆದ ಕತೆ ಇದೆ, ತನ್ನದೇ ಆದ ಶಕ್ತಿ ಇದೆ. ಅದೇನಂದ್ರೆ, ಹಳೆಯ ಕಾಲದಲ್ಲಿ Shivagange ಸುತ್ತಮುತ್ತ ಭೀಕರ ಬರಗಾಲ ಇತ್ತಂತೆ. ನದಿ ಕೆರೆಗಳೆಲ್ಲ ಒಣಗಿ ಹೋಗಿದ್ವಂತೆ. ಜನರು ನೀರಿಗಾಗಿ ಪರಿತಪಿಸುತ್ತಿದ್ದರಂತೆ. ಆ ಸಮಯದಲ್ಲಿ ಒಬ್ಬ ಮಹಾಭಕ್ತನು ಶಿವನ ಮೇಲೆ ಅಚಲ ನಂಬಿಕೆ ಇಟ್ಟು Shivagange ಬೆಟ್ಟಕ್ಕೆ ಬಂದು ತಪಸ್ಸು ಮಾಡಿದನಂತೆ. ಅವನು ಭಕ್ತಿಯಿಂದ ಓಂ ನಮ ಶಿವಾಯ ಎಂದು ತುಂಬಾ ದಿನಗಳ ಕಾಲ ಜಪ ಮಾಡಿದ್ದನಂತೆ. ಇನ್ನು ಭಕ್ತನಿಗೆ ಮೆಚ್ಚಿದ ಶಿವಪ್ಪ ಅವನಿಗೆ ದರ್ಶನ ನೀಡಿ ಹೇಳಿದ್ರಂತೆ, ಈ ಬೆಟ್ಟದಲ್ಲಿ ನನ್ನ ಶಕ್ತಿ ಅಡಗಿದೆ, ಇಲ್ಲಿನ ಕಲ್ಲನ್ನು ನಂಬಿಕೆಯಿಂದ ಸ್ಪರ್ಶಿಸು, ನಿನ್ನ ಇಷ್ಟಾರ್ಥಗಳು ನೆರವೇರುತ್ತದೆ, ನಿನ್ನ ಲೋಕ ಕಲ್ಯಾಣ ಹಸಿರಾಗುತ್ತದೆ ಎಂದು ಹೇಳಿದ್ರಂತೆ. ಅಂತೆಯೇ ಭಕ್ತನು ಕಲ್ಲಿಗೆ ಕೈ ಇಟ್ಟ ಕ್ಷಣ ಅಚ್ಚರಿಯಾಗಿ ಕಲ್ಲಿನೊಳಗೆ ನೀರು ಹರಿಯತೊಡಗಿತಂತೆ. ಅದೇ ಸ್ಥಳ, ಅದೇ ಪವಾಡ, ಅದೇ ಶಕ್ತಿ ಈಗ ನಾವಿರುವ ಒಳಕಲ್ ತೀರ್ಥ. ಇನ್ನು ಈ ಜಾಗದ ಮಹಿಮೆ ತಿಳಿದು ಇಲ್ಲಿನ ಶಕ್ತಿ ಏನೆಂದು ನಿಮಗೆ ಗೊತ್ತಾಗಿರ್ಬೇಕಲ್ವಾ?
ತನ ತನ ನ ದೆ ತನ ದೆ ತನ ದೆ ತನ ದೆ ತನ ತನೋ.
ತನೋಂ ತೋಮು ದನಿ ದನಿ ತದ ತನೋಂ ತನೋಂ ತೋಮು
ಇನ್ನು ನಮ್ಮ ಗಿಲ್ಲಿ ಭವಿಷ್ಯ ಲಾಸ್ಟ್ ವಿಡಿಯೋದಲ್ಲಿ ಅರ್ಧಕ್ಕೆ ನಿಲ್ಲಿಸಿದೆವು. ನೀರು ಸಿಕ್ಕಿದ್ಯಾ ಇಲ್ಲ ಎಂಬುದನ್ನ ಈಗ ನೋಡೋಣ. ದೇವರೇ, ಗಿಲ್ಲಿ ಅಭಿಮಾನಿಗಳ ಪರವಾಗಿ ನಾನು ಕೂಡ ಗಿಲ್ಲಿ ಅಭಿಮಾನಿಯಾಗಿ ನಿನ್ನಲ್ಲಿ ಕೇಳುವುದು ಏನು ಅಂದ್ರೆ, ಗಿಲ್ಲಿ ನಟ ಬಿಗ್ ಬಾಸ್ ವಿನ್ನರ್ ಆಗುತ್ತಾನೆಯೇ ಎಂದರೆ ನನಗೆ ನೀರು ಸಿಗುವ ಹಾಗೆ ಮಾಡು, ವಿನ್ನರ್ ಆಗುವುದಿಲ್ಲ ಎಂದರೆ ನೀರು ಸಿಗಬೇಡ ದೇವರೇ. ಓಂ ನಮಃ ಶಿವಾಯ. ವಾವ್, ಕೊನೆಗೂ ನಮ್ಗೆ ನೀರು ಸಿಕ್ಕಿದೆ ಬಾಸ್. ಯಾರೆಲ್ಲ ಈ ವಿಡಿಯೋಗೆ ಕಾಯ್ತಾ ಇದ್ರಿ ಅವರಿಗೆಲ್ಲ ಗಿಲ್ಲಿ ವಿನ್ ಆಗ್ತಾನೆ ಎಂಬುದಾಗಿ ನೀರು ಸಿಕ್ಕಿದೆ. ಇದೇ ಖುಷಿಯಲ್ಲಿ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಬಾಸ್. ಇನ್ನು ಇದು ಬರೀ ಶಬ್ದ ಅಲ್ಲ ಬಾಸ್, ಇದೊಂದು ಕಂಪನ, ಇದು ಊಹೆ ಅಲ್ಲ, ಇದೊಂದು ಸೂಚನೆ. ಯಾರಿಗೂ ಕಾಣದ ಜಾಗದಲ್ಲಿ ದೇವರು ನಿಂತಿದ್ದಾನೆ ಎಂಬುವ ಸೂಚನೆ, ಜನರ ಮನಸ್ಸಿನಲ್ಲಿ ಗಿಲ್ಲಿ ನಿಂತಿದ್ದಾನೆ ಎನ್ನುವ ನಂಬಿಕೆ. ಇನ್ನು ಹೇಳೋದೇನಿದೆ, ಕಾಲವೇ ಹೇಳ್ತಿದೆ ಗಿಲ್ಲಿ ವಿನ್ನಿಂಗ್ ಕಡೆ ನಡೆಯುತ್ತಿದ್ದಾನೆ ಎಂದು. ಇನ್ನು ಬಾಸ್, ಈ ಒಳಕಲ್ ತೀರ್ಥ ಇದು ಸಾಮಾನ್ಯ ನೀರಲ್ಲ ಬಾಸ್, ಇದೊಂದು ಭಕ್ತರ ನಂಬಿಕೆ. ಈ ತೀರ್ಥದ ನೀರು ಎಂದಿಗೂ ಸಂಪೂರ್ಣವಾಗಿ ಒಣಗುವುದಿಲ್ಲ, ಬೇಸಿಗೆಯಲ್ಲೂ ಶೀತವಾಗಿರುತ್ತದೆ, ಭಕ್ತರ ಮನಸ್ಸಿಗೂ ಶಾಂತಿ ನೀಡುತ್ತದೆ.
ನೋಂ ತನೋಂ ತೋಮು ದನಿ ದನಿ ತದನಿ ನಾದಿರ್ there Nadir there ತುಮ್ there there ತುಮ್ there there ತನ ತಾಂ ತುಮ್
ಇನ್ನು ಜನರು ಹೀಗೆ ಹೇಳ್ತಾರೆ, ಇದು ಶಿವನು ಭಕ್ತರಿಗಾಗಿ ಕರುಣಿಸಿದ ಕರುಣಾಗಂಗಾ ಎಂದು.
ನೋಂ ತನೋಂ ತೋಮು ದನಿ ದನಿ ತದನಿ ನಾದಿರ್ there Nadir there ತುಮ್ there there ತುಮ್ there there ತನ ತಾಂ ತುಮ್
ಇನ್ನು ಇಂದಿಗೂ ಸಾವಿರಾರು ಭಕ್ತರು Shivagange ಬೆಟ್ಟಕ್ಕೆ ಬಂದು ಗಂಗಾ ಪೂಜೆ ಮಾಡಿ ಒಳಕಲ್ ತೀರ್ಥದ ನೀರನ್ನು ಸ್ಪರ್ಶಿಸಿ ತಮ್ಮ ಕಷ್ಟಗಳನ್ನು ಶಿವನ ಬಳಿ ಹೇಳ್ಕೊಳ್ತಾರೆ. ಇನ್ನು ಅನೇಕರಿಗೆ ಮನಸ್ಸಿನ ನೋವು ತಗ್ಗಿದೆ, ಆರೋಗ್ಯದಲ್ಲಿ ಸುಧಾರಣೆ ಕಂಡಿದೆ ಎಂಬ ನಂಬಿಕೆ ಇದೆ. ಇನ್ನು ಈ ತೀರ್ಥ ನಮ್ಗೆ ಹೇಳುವ ಪಾಠ ಏನು ಅಂತಂದ್ರೆ, ಕಲ್ಲಿನೊಳಗೆ ನೀರು ಹೊರಬರುತ್ತದೆ ಅಂದರೆ ನಂಬಿಕೆಯೊಳಗೂ ಅದ್ಭುತ ಅಡಗಿದೆ. Shivagange ಒಳಕಲ್ ತೀರ್ಥ ಕೇವಲ ಒಂದು ಸ್ಥಳವಲ್ಲ, ಅದು ಭಕ್ತಿಯ ಜೀವಂತ ಕಥೆ ಎಂದು.
There ತುಮ್ there there ತುಮ್ there there ತನ ತಾಂ ತುಮ್ there there ಧತ್ತಾಂ ತುಮ್ there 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 ತಗಡ್ ದಿಗಡ್ ದಗ ಧ.
ಇನ್ನು ಬಾಸ್, ಒಳಕಲ್ ತೀರ್ಥದ ಭವಿಷ್ಯ ಕೇಳಿದ ನಾವು ನಾಲ್ಕು ಸಾವಿರದ ನಾನೂರ ಎಂಬತ್ತೆಂಟು ಅಡಿ ಇರುವ Shivagange ಬೆಟ್ಟದ ತುಟ್ಟ ತುದಿಗೆ ತಲುಪಲು ಹೆಜ್ಜೆ ಹಾಕಿದೆವು. ಇನ್ನು ಹೋಗುವ ದಾರಿಯಲ್ಲಿ ಜಲಕಣುವೆ ರೀತಿಯ ಗಂಗಾ ಜಲಗಳು ಕಣ್ಣಿಗೆ ಬಿದ್ದವು. ಇನ್ನು ಬೆಟ್ಟದ ತುದಿ ತಲುಪುವ ಸಾಹಸದಲ್ಲಿ ಆಯಾಸವು ನೋಡದೆ ಹಿಂದಕ್ಕೆ ಹೋಗುವ ಮನಸ್ಸಿದ್ದರೂ ಹಿಂಪಡೆಯದೆ ಮುಂದಿಟ್ಟವು ಹೆಜ್ಜೆಯನ್ನು. ಇನ್ನು ಬಿಸಿ ಉಸಿರಿನಲ್ಲಿ ತಣ್ಣನೆಯ ಗಾಳಿಯಲ್ಲಿ ಸುಧಾರಿಸಿ ಆಧರಿಸಿ ಮೇಲತ್ತುತ್ತಿರುವ ನಮಗೆ ಶಿವಗಂಗೆಯ ಅಷ್ಟಲಿಂಗಗಳ ದರ್ಶನ ಭಾಗ್ಯ ದೊರಕಿತು ನೋಡಿ.
ಅಲ್ಲಿ ಫುಲ್ಲು ಮೇಲ್ಗಡೆ ಟಾಪು.
ಓ, ಅದು ಧ್ವಜ ಹೋಗಲ್ಲ. ಹೇ ಬಾ.
ಇಲ್ಲೇ ಕೈಲಾಸ ಐತಲ್ಲ.
ಇನ್ನು ಅಷ್ಟಭುಜದ ಪರಾಕ್ರಮವಂತೆ ಅಷ್ಟಲಿಂಗಗಳನ್ನು ಸ್ಪರ್ಶಿಸಿ ಶಕ್ತಿಯನ್ನು ತುಂಬಿಸಿಕೊಂಡು ಗಿರಿಶಿಖರ ಹೇರುವುದಕ್ಕೆ ಸಿದ್ಧರಾದೆವು.
Hi friends.
ಬನ್ನಿ ಬನ್ನಿ ಜನರೇ. ಹೇಯ್, ಏನ್ ಬ್ರೋ ಬನ್ನಿ ಬನ್ನಿ ಜನರೇ ಅಂದ್ರೆ ಕೋತಿಲ್ ಬಂದ್ಬಲ್ಲ ಬ್ರೋ. ಇಲ್ಲಪ್ಪ ಜೋಬಲ್ಲಿ ಏನಿಲ್ಲ. ಏನ್ ಕಾರ್ತಿಕ್, ಕೋತಿಗಳಿಗೂ ಕಳ್ಳರ ಥರ ಕಾಣ್ತಾ ಇದ್ದೀವ? ಸಿ ಐ ಡಿ ಥರ ಚೆಕ್ ಮಾಡ್ತಿದ್ದೆ ಪಾಕೆಟ್ ಎಲ್ಲ. ಏಯ್ ಹೊಸದು
ಏನಿನ್ನ ಅಜ್ಜಿ?
ದಂಡಿಗೆದ್ಲಿಲ್ಲ, ದಾಳಿಗೆದ್ರಲಿಲ್ಲ, ಕೋತಿಗಳಿಗೆ ಎದುರು ಹಂಗ್ಬಿಟ್ಟವಲ್ಲ ಕಾರ್ತಿಕ್.
ಏನು ಜೋಬಲ್ಲೇ ಚೆಕ್ ಮಾಡ್ತದ ಅದು?
ನೀರು ಇನ್ನು ಯಾರಕ್ಕೆ ಬೇಕು? ಬರ್ರ ಬರ್ರ. ಹಾಂ, ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಹತ್ತು ರೂಪಾಯಿಗೆ ಒಂದು ಫಿಲ್ಟ್ರ್ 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 ವಾಟರ್. ಏಯ್ ಕುಡಿದ್ಬಿಟ್ಟು ಹತ್ತು ರೂಪಾಯಿ ಕೊಡ್ಬೇಕಪ್ಪ, ಸುಮ್ಮನೆ ಕೊಡಂಗಿಲ್ಲ ಯಾರೂ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಇನ್ನು ಹೀಗೆ ಕೋತಿಗಳ ದಣಿವನ್ನು ನೀಗಿಸಿ ಬೆಟ್ಟದ ತಪ್ಪಲಿಕೆ ಹತ್ತಕ್ಕೆ ಶುರು ಮಾಡಿದೆವು. ಬೆಟ್ಟಗಳ ಏರಿಕೆ ತೊಂಬತ್ತು ಡಿಗ್ರಿ ತರ ಇದ್ದಿದ್ದು ನೋಡಿ ಕೆಲವರು ಹತ್ತೋಕೆ ಕಷ್ಟ ಅಂತ ವಾಪಸ್ ಹೋದರು. ಇನ್ನು ಕೆಲವರು ವಯಸ್ಸನ್ನು ಲೆಕ್ಕ ಹಾಕದೆ ಮೇಲಕ್ಕೆ ಹತ್ತಿದರು. ಅದರಲ್ಲಿ ನಾವು ಕೂಡ. ಇನ್ನು ಹಾಗೋ ಹೀಗೋ ಕಷ್ಟ ಬಿದ್ದು ಮೇಲಕ್ಕೆ ಹತ್ತಿದ ನಮಗೆ ಮೊದಲು ಸಿಕ್ಕಿದ್ದು ನಂದಿ ವಿಗ್ರಹ ನೋಡಿ ಬಾಸ್. ಇದು ಫುಲ್ ಡೇಂಜರಸ್ ಪ್ಲೇಸ್ ಬಾಸ್. ಇದು ನಾವು ನಂದಿಯ ಆಶೀರ್ವಾದನ ಪಡಿಬೇಕು ಅಂತಂದ್ರೆ ಈ ನೈಂಟಿ ಫೈವ್ ಡಿಗ್ರೀಸ್ ಮೆಟ್ಟಿಲನ್ನ ಹತ್ತಲೇಬೇಕು. ಇನ್ನು ನಾಲ್ಕು ಸಾವಿರದ ನಾನೂರ ಎಂಬತ್ತೆಂಟು ಅಡಿ ಬೆಟ್ಟವನ್ನು ಹತ್ತಿದ ನಾವು ಇನ್ನು ಇದನ್ನ ಹತ್ತದೆ ವಾಪಸ್ ಹೋಗಕ್ಕಾಗುತ್ತಾ?
No way.
ಹೇಗೋ ಮೇಲಕ್ಕೆ ಹತ್ತಿ ನಮಸ್ಕಾರ ಮಾಡಿಕೊಂಡೆವು. ನಂತರ ಅಲ್ಲಿಂದ ಬೆಟ್ಟದ ತಪ್ಪಲಿಗೆ ಬಂದು ಬೆಟ್ಟದ ತಪ್ಪಲಿನಲ್ಲಿ ಏಕಾಂತದಲ್ಲಿರುವ ಶಿವನ ಪಾದವನ್ನ ಸ್ಪರ್ಶಿಸಿ ನಮಸ್ಕರಿಸಿ ಶಿವನ ಆಶೀರ್ವಾದವನ್ನು ಪಡೆದುಕೊಂಡೆವು.
ಹೊಡೆದ್ರೆ ನಂಗೆ ಆಯ್ತದ ಆಮೇಲೆ.
ಇಲ್ಲ ಇಲ್ಲ, ನೀರು
ವಿಡಿಯೋ ಮಾಡ್ಬಾರ್ದು.
ಬ್ಯಾಡ್ ಬೇಡ ಅಂದ್ರು ಈ ತರದ್ರ ಕಣ್ಣಿಗೆ ಕಾಣಿಸ್ತಾರೆ ಬಾಸ್. ಏನ್ ಮಾಡೋದು ಹೇಳಿ? ಅಲ್ಲ, ಅಲ್ಲಿಂದ ಬಿದ್ರೆ ಯಾರ್ ಗತಿ? ಪ್ರೀತಿ ಅನ್ನೋದು ಎದೆಗಿರ್ಬೇಕು. ಪ್ರೀತಿಸೋರ್ನ ಕರ್ಕೊಂಬರೋದು ಮುಖ್ಯ ಅಲ್ಲ, ಪ್ರೀತಿಸೋರ್ನ ಜೋಪಾನವಾಗಿ ಮನೆಗೆ ಬಿಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಅಲ್ಲಿಂದ ಬಿದ್ರೆ ಅಂತೂ ದೇವ್ರ ಹತ್ರ ಒಂದೇ ಸರಿ ಹೋಗ್ತಾರೆ ಅವರು.
ತೊರೆ ಬಾವಿ ಥರ, ಬಟ್ ಏನಿಲ್ಲ.
ಇನ್ನು ಬೆಟ್ಟದ ಮೇಲಿರುವ ಗರುಡ ಸ್ತಂಭಗಳನ್ನು ನೋಡಿ ಬೆಟ್ಟದ ಮೇಲಿಂದ ಭೂಲೋಕ ಸ್ವರ್ಗವನ್ನು ಆನಂದಿಸಿ ಅಚ್ಚರಿ ಎನ್ನುವುದೇ ಇಲ್ಲಿ ಮಾಯವಾಗಿ ಮನವೇ ಮೌನವಾಗಿ ನಿಂತ ಕ್ಷಣ. ಆದರೂ ಈ ದಕ್ಷಿಣ ಕಾಶಿ ಬೆಟ್ಟದ ಮೇಲಿನ ಆ ದಿವ್ಯ ನಿಶಬ್ದದಲ್ಲಿ ಮನಸ್ಸೇ ನಿಲ್ಲೋ ಹಾಗೆ ಮಾಡಿದ ಒಂದು ಅಪೂರ್ವ ಶಾಂತಿ ಈ ಶಿವಗಂಗೆಯ ಕಾಂತಿ. ಇನ್ನು ಶಿವನೇ ಕಾಪಾಡಪ್ಪ, ನೀನಿಲ್ಲದೆ ಏನಿಲ್ಲಪ್ಪ ಅಂತ ಕೈ ಮುಗಿದು ಎದೆ ತುಂಬಿಕೊಂಡು ಭಕ್ತಿಯೊಂದಿಗೆ ನಿಧಾನವಾಗಿ ಕೆಳಗಡೆ ಇಳಿದೇ ಬಿಟ್ಟೆವು. ಇನ್ನು ತುಮಕೂರು ಜಿಲ್ಲೆಯ ಹೆಮ್ಮೆಯ ಬೆಟ್ಟ ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿ ಆಕಾಶಕ್ಕೆ ತಲೆ ಎತ್ತಿ ನಿಂತಿರುವ ಒನ್ ಅಂಡ್ ಓನ್ಲಿ ಈ Shivagange. ಇದು ಕೇವಲ ಬೆಟ್ಟ ಅಲ್ಲ ಬಾಸ್, ಇದು ನಂಬಿಕೆ, ಭಕ್ತಿ ಮತ್ತು ಸಾವಿರಾರು ಕತೆಗಳ ಶಕ್ತಿ.
ಆ
ಇನ್ನು ಒನ್ ಡೇ ಟ್ರಿಪ್ ಅಂತ ಬಂದ್ರೆ Shivagange must visit spot boss, hundred percent boost ಸಿಗೋದು ಪಕ್ಕಾ ಬಾಸ್. ಇನ್ನು ಇಲ್ಲಿಂದ ನಮ್ಮ ಪಯಣ ಶುರುವಾಗಿದ್ದು ನೆಕ್ಸ್ಟ್ ಡೆಸ್ಟಿನೇಷನ್ ಮಂದಾರಗಿರಿ ಹಿಲ್ಸ್ಗೆ. ಇನ್ನು ಆ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ, ಈಗಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಪಡೆದುಕೊಳ್ಳಿ. ಇನ್ನು ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತೋರಿಸಿ. ಇಷ್ಟ ಆಗಿಲ್ಲ ಅಂತಂದ್ರೆ ಡಿಸ್ಲೈಕ್ ಮಾಡಿ, ಮುಲಾಜೆ ನೋಡಕ್ ಹೋಗ್ಬೇಡಿ. ಒಟ್ನಲ್ಲಿ ಏನೋ ಒಂದು ಮಾಡಿ ಬಾಸ್, ಸುಮ್ಮನೆ ಅಂತೂ ಕೂರಕ್ ಹೋಗ್ಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಮಾತನಾಡ್ತಿರೋದು ವೈಭವ್ ವೇದನ್, ಜೊತೆಗಿರೋನು ಕಾರ್ತಿಕ. ಧನ್ಯವಾದಗಳು ಬಾಸ್.
ಕಾಲು ನೋವ್ತಿದ್ಯಾ? ಬಿಸಿ ರಕ್ತ ಬ್ರೋ ನಿಂದು? ಅಯ್ಯೋ ಹೌದು ಬ್ರೋ, ಅದಕ್ಕೆ ಪೈಪೆಲ್ಲ ಬಿಸಿ ಹೊಡಿತದೆ.
ನಡಿ ಬ್ರೋ, ನಾವು ಕೂತ್ಕೊಳ್ಳೋಣ ಜೊತೆಲಿ.
ಯಾರಿಗೋ ಚಡ್ಡಿ ಕೊಡಿಸ್ಬೇಕು ಅಂತಂದೆ.
ನಾನು ಒಬ್ಬನ ಕೊಡ್ಸಿದ್ರೆ
ಹಾಂ, ನಿನ್ಗೆ ಹತ್ತು ರೂಪಾಯಿ ಜಾಸ್ತಿ ಆಗಿತ್ತು ಒಳಗಡೆ ಬರೋದಕ್ಕ?
ಫಿಗರ್ ನಾನೇ ತೋರಿಸ್ತೀವಿ.
ಅದೇ ಯಾವ ಫಿಗರ್ನ? ಈ ಫಿಗರ್ ದೇವ್ರನ್ನೆಲ್ಲ ಫಿಗರ್ ಅನ್ಬಾರ್ದು ಬ್ರೋ, ತಪ್ಪಾಗುತ್ತೆ. ಶಾಂತಂ ಪಾಪಮ್ಮನು.